ಬೈದೋನು ಸತ್ತೋಗ್ತಾನೆ, ನೀನು ಸತ್ತೋಗ್ತೀಯ.
ಅದು ರಾತ್ರಿ ಹೊತ್ತು ಮೋಟಿವೇಟ್ ಮಾಡಿರತ್ತೆ.
ಹೇಳಿದ್ದಾರೆ.
ಏನಂತ?
ಕರೆಕ್ಟ್ ಆಗಿ ಮಾಡಿ, ಚೆನ್ನಾಗಿ ಮಾಡಿ.
ಹಾ?
ಅಕಸ್ಮಾತ್ ಲೈಫಲ್ಲಿ ದೊಡ್ಡ ಅವಮಾನ ಆದ್ರೆ ಏನ್ ಮಾಡ್ಬೇಕು ಸರ್? ದೊಡ್ಡ ಅವಮಾನ ಆದ್ರೆ ಒಬ್ಬನೇ ಕುತ್ಕೊಂಡು ಯೋಚನೆ ಮಾಡು. ದೊಡ್ಡ ಅವಮಾನ ಆಗಿದೆ, ಒಂದಿನ ಬೈದೋನು ಸತ್ತೋಗ್ತಾನೆ, ನೀನು ಸತ್ತೋಗ್ತೀಯ. ಆಗ ಸಮಾಧಾನ ಆಗುತ್ತೆ. ಬೈದವನೇನು ಉಳಿತಾನೆ ಏನ್ ಜಾಸ್ತಿ ದಿನ? ನೀನು ಹೋಗ್ತೀಯ ತಾನೆ? ಅಷ್ಟೇ. ಏ.
ಸರ್, ನೆಕ್ಸ್ಟ್ ಇವಾಗ ಒಂದು ಗೇಮ್ ಆಡೋಣ ಅಂತ ಅನ್ಕೊಂಡಿದ್ದೀನಿ ಸರ್ ನಿಮ್ಮ ಜೊತೆ.
ನನ್ನ ಮದುವೆ ಆಗಿದೆ.
ಸರ್ ಅದಲ್ಲ ಸರ್, ಸರ್ ಅದಲ್ಲ ಸರ್.
ಹೋಗ್ಲಿ, ನಿಮ್ಗೆ ಯಾವಾಗಾದ್ರೂ ಬೇಜಾರಾದಾಗ ಮೋಟಿವೇಟ್ ಮಾಡುವಂತ ಸಾಂಗ್ ಯಾವ್ದಾದ್ರು ಇದೆಯಾ? ಅದನ್ನೇ ಹಾಡಿ.
ನನಗೆ ಮೋಟಿವೇಟ್ ಮಾಡಿದ್ದೆಲ್ಲ ರವಿ ಸರ್ ಹಾಡುಗಳಮ್ಮ ಅದು.
ಅದು ರಾತ್ರಿ ಹೊತ್ತು ಮೋಟಿವೇಟ್ ಮಾಡಿರತ್ತೆ. ಯಾವುದೋ ಈ ಗೊಂಬೆ ಹಾಕಿದ್ದಲ್ಲ, ನಾನು ಕಳಿಸಿದ್ದಲ್ಲ ಮೆಸೇಜ್. ರಾತ್ರಿ ನಾನು ಇದನ್ನ ಕೇಳ್ತಾ ಇದ್ದೀನಿ, ಅದು 2 ಗಂಟೆಯಲ್ಲಿ ಕಳಿಸಲ್ಲಪ್ಪ. ಅದು ಯಾವ ಗೊಂಬೆ ಜೊತೆ ಇದೆ ನನಗಂತೂ ಗೊತ್ತಿಲ್ಲ.
ಸರ್, ನೀವು ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಭಯ ಆಗ್ಲಿಲ್ವಾ?
ತುಂಬಾ ಹೆದರ್ತೀನಿ. ಇವರೇ ಅಂತಾರೆ, "ಏಯ್, ಮಾಡು ಮಾಡು."
ಯಾಕೆ ಮೇಡಮ್ ಅವ್ರಿಗೆ ಮಾಡು ಮಾಡು ಅಂತ ಕಾಟ ಕೊಡ್ತೀರಾ?
ಇವ್ರಿಗೆ ಧೈರ್ಯ ಇಲ್ಲ.
ನೀವು ಧೈರ್ಯ ಕೊಡ್ಬೇಕು ಮೇಡಮ್, ಮದ್ವೆ ಆದವರು ಎಕ್ಸ್ಪೀರಿಯನ್ಸ್ ಇರೋರು ನೀವು.
ಬಟ್ ಅದು ಧೈರ್ಯ ಕೊಡೋದೆ ನಾನು.
ಏನಂತ?
ಮಾಡಿ ನವೀನ್.
ಹೌದಾ ನವೀನ್ ಅವ್ರೆ, ನೀವಿಬ್ರು ಈ ತರ ಮಾಡ್ತಾ ಕೂತ್ರೆ ರೇಷ್ಮಾ ಅವ್ರ ಹಸ್ಬೆಂಡ್ ಏನನ್ನಲ್ವಾ?
ಅವ್ರ ಯಜಮಾನ್ರು ಹೇಳಿದ್ದಾರೆ.
ಏನಂತ?
ಕರೆಕ್ಟ್ ಆಗಿ ಮಾಡಿ, ಚೆನ್ನಾಗಿ ಮಾಡಿ.
ಹಾ, ಹಂಗಾದ್ರೆ ಡೈಲಿ 3 ಶಾಟ್ ಆಗ್ತವೆ.
ಒಂದೇ ಒಂದು ಶಾಟ್ಗೆ ನಾನು ರೆಡಿ ಆಗಿರ್ತೀನಿ.
ಅಲ್ಲ ಮೇಡಮ್, ಒಂದ್ ಶಾಟ್ ಅಲ್ಲಿ ಏನ್ ಮಾಡಕ್ಕಾಗುತ್ತೆ ಹೇಳ್ರಿ? ಅಟ್ಲೀಸ್ಟ್ ಡೈಲಿ ಒಂದ್ 3 ಶಾಟ್ ಆದ್ರೂ ಆಗ್ಬೇಕು.
ಬಟ್ 100 ಶಾಟ್, 150 ಶಾಟ್ಗಾದ್ರೂ ಇವ್ರು ಮಾಡ್ತಾ ಇರ್ಬೇಕು.
ಅಲ್ಲ ಮೇಡಮ್, ನವೀನ್ ಅವ್ರನ್ನ ಏನ್ ಮನುಷ್ಯರ್ ಮಾಡ್ರೆ ಏನ್ ಜಾನಿ ಸಿನ್ಸ್ ಮಾಡ್ರೆ? ಅಟ್ಲೀಸ್ಟ್ ಹೋಗ್ಲಿ, ಯಾವ ತರ ಮಾಡ್ಬೇಕು ಅದನ್ನಾದ್ರೂ ಹೇಳ್ರಿ.
ಕಟ್ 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 ಅಂತ ಹೇಳ್ತಾರೆ.
ಯಾವ ತರ?
ಕಟ್ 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 ಅಂತ ಹೇಳ್ತಾರೆ.
ಅಲ್ಲ ಮೇಡಮ್, ತಟ್ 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 ಅಂತ ಮಾಡಿದ್ರೆ ನವೀನ್ ಅವ್ರಿಗೆ ಸಾಕಾಗಲ್ವಾ?
ಇವ್ರು ಮಾಡಿ ಮಾಡಿ ಸಾಕಾಗಿ ಲಾಸ್ಟ್ ಮಾಡೇ ಬಿಡ್ತಾರೆ ಸಿಟ್ಟಲ್ಲಿ.
ಏನ್ ನವೀನ್ ಅವ್ರೆ, ನೀವು ಏನ್ ಮನುಷ್ಯರ ಏನ್ ಸಕಲ ಕಲ ವಲ್ಲಭ ಜಾನಿ ಸಿನ್ಸ್ ಅವ್ರ ಭಕ್ತನ? 100 100 ಶಾಟ್ ದಿನಕ್ಕೆ ಅಂತಂದ್ರೆ ಸುಸ್ತಾಗಲ್ವಾ ನಿಮ್ಗೆ?
ನನ್ ಮಕ ಅದಕ್ಕೆ ತುಂಬಾ ಸ್ವಲ್ಪ ಬೇಜಾರಲ್ಲಿ ಇರುತ್ತೆ.
ಒಂದ್ ಕೆಲಸ ಮಾಡಿ ನವೀನ್, ಆ ಮುಖಕ್ಕೆ ಒಡೆದೆಣ್ಣೆ ಮಕ್ಕಂಬಿಡ್ರಿ.
ಯಾವ್ರ ತಮ್ಮ ನಿಮ್ದು?
ನಮ್ಮದು ಅಡ್ತಾರ ಹೇಳ್ರಿ.
ಅಡ್ತಾರ ಹಳ್ಳಿ?
ಅಡತಾರ ಹಳ್ಳಿ.
ಅಡ್ತಾರ ಹಳ್ಳಿ.
ಅವಾಗಿನ ಹಿರಿಯರ್ ಇಟ್ಟಿದ್ದೆ ಊರ್ರಿ, ನಮಗೂ ಅಷ್ಟು ಗೊತ್ತಿಲ್ರಿ.
ಅಡ್ತಾರ ಹಳ್ಳಿ.
ಹಾ, ಅಡತಾರ್ರಿ. ಅ ಅ ರೀ.
ಹೋ ಅಲ್ಲಲ್ಲ, ಹೋ ಅಂದ್ರೆ ಏನಕ್ಕದ?
ಹೋ ಅಂದ್ರ ಬ್ಯಾರೆ ಬ್ಯಾಡ್ರಿ.
ಹಾಂ.
ಈಗ ಲೇಡೀಸ್ ಶಾಪಿಂಗ್ ಅಲ್ಲಿ ಎಷ್ಟು ವಿಧ ಇರ್ಬೋದು ಭಟ್ರೆ?
ಲೇಡೀಸ್ ಶಾಪಿಂಗ್ ಅಲ್ಲಿ ಎಷ್ಟು ವಿಧ, ವೆರೈಟಿ?
ವೆರೈಟಿ.
ಎರಡೇ. ಈ ಕಲರ್ ಅಲ್ಲಿ ಬೇರೆ ಡಿಸೈನ್ ಇಲ್ವಾ? ಈ ಡಿಸೈನ್ ಅಲ್ಲಿ ಬೇರೆ ಕಲರ್ ಇಲ್ವಾ?
My name is Gayatri.
रुको जरा, सबर करो.
ನಂದು ಏಮ್ ಏನಂತಂದರೆ ಈ ಡಿಗ್ರಿಲಿ ಒಳ್ಳೆ ಸ್ಕೋರ್ ಮಾಡಿ PG join ಆಗಿ ಚೆನ್ನಾಗಿ ಓದಬೇಕು ಮೇಡಮ್.
PG join ಆಗಿ?
ಓದ್ತೀನಿ ಮೇಡಮ್.
ಆಮೇಲೆ?
ಆಮೇಲೆ ಮದುವೆ ಮಾಡ್ತಾರೆ, ಮದುವೆ ಆಗ್ತೀನಿ ಮೇಡಮ್.
ಆಮೇಲೆ?
ಆಮೇಲೆ ಅದೇ ಮಕ್ಕಳು ಬಾಣಿತನ, ಮಕ್ಕಳು ಕಕ್ಕ ಮಾಡಿರುತ್ತೆ, ಹಣ್ಣು ತೊಳೆಯೋದು.
ಏಯ್, ಸುಮ್ನೆ ಇರೋ, ನಿಮ್ಮಮ್ಮನೂ ಅದನ್ನೇ ಮಾಡಿರೋದು.
ಹೌದು ಮೇಡಮ್, ಹಣ್ಣು ತೊಳೆಯಕ್ ನಮ್ಮಮ್ಮ ಅಷ್ಟೆಲ್ಲ ಓದಿಲ್ಲ.
ಅನ್ನೋದು ನನಗೆ ಯಾವಾಗ ಅನ್ಸೋದು, ಸರಸ್ವತಿ ಇದ್ರೆ ಲಕ್ಷ್ಮಿ ತನ್ನಿಂತಾನೆ ಬರ್ತಾಳೆ ಅಂತ. ಆ ಸರಸ್ವತಿ ಅನ್ನೋದಿದ್ರೆ ಸರಸ್ವತಿಗೆ ಲಕ್ಷ್ಮಿ ಎಳೆಯೋ ಪವರ್ ಇದೆ, ಬಟ್ ಲಕ್ಷ್ಮಿಗೆ ಸರಸ್ವತಿ ಎಳೆಯೋ ಪವರ್ ಇಲ್ಲ. ನೀವು ಕೋಟ್ಯಾಂತರ ರೂಪಾಯಿ ದುಡ್ಡಿದ್ದು ನಾನು ವಿಶ್ವೇಶ್ವರಯ್ಯ ಅಂತರ ಆಗ್ತೀನಿ ಅನ್ನೋಕೆ ಸಾಧ್ಯ ಇಲ್ಲ ನೀವು, ಅಲ್ವಾ? ವಿಶ್ವೇಶ್ವರಯ್ಯ ಬೇಕಾದ್ರೆ ಮನ್ಸು ಮಾಡ್ರೆ ದೊಡ್ಡ ಕೋಟ್ಯಾಧೀಶ್ವರ ಆಗ್ಬೋದು.
ಇನ್ನೊಂದ್ ಕಡೆ
ಅವತ್ತಿನ ಹಾಡಿದ ಹಾಡು ಇನ್ನೂ ನನ್ನ ಕಿವಿಲ್ ಹಾಗೆ ಗುಯ್ಗುಡ್ತಾ ಇದೆ. ಇನ್ನೊಂದ್ಸಲ ಕೇಳ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ಹಾಡ್ತೀಯಾ?
ನೀ ಬಂದ ಮೇಲೆ ಬಾಕಿ ಮಾತೇನು?
ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ ಯಾಕೆ? ಕೆಟ್ಟದನ್ನ ನೋಡಬೇಕು.
ನೈಟ್ ಅಂದ್ರೆ ಏನರ್ಥ ಹೇಳು?
ರಾತ್ರಿ.
Please note this point, your honour. Nighty ಅಂದ್ರೆ?
ರಾತ್ರಿ ಹಾಕೊಳ್ಳೋ ಬಟ್ಟೆ.
ಅಲ್ಲಿಗೆ ಅದು ಡೇಟಿ ಅಲ್ಲ, ನೈಟಿ. ರಾತ್ರಿ ಮಲಗೋ ಹೊತ್ನಲ್ಲಿ ಹಾಕೊಳ್ಳೋ ಬಟ್ಟೆನ ಹಗಲು ಹೊತ್ನಲ್ಲಿ ಹಾಕೊಂಡು ರೋಡ್ನಲ್ಲೆಲ್ಲ ಮಾರ್ಕೆಟ್ನಲ್ಲೆಲ್ಲ ಓಡಾಡ್ಕೊಂಡಿದ್ರೆ ಅದಕ್ಕೇನಾದ್ರೂ ಅರ್ಥ ಇದೆಯಾ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.